ಒಂದು ತಿಂಗಳಾಯ್ತು ರೀ, ಇನ್ನೂ ಕೂಡ ಡಿಸೈಡ್ ಆಗಿಲ್ಲ ಏನಾಗುತ್ತೆ ಅಂತ. ನಾಳೆ ಇನ್ನೇನಾಗುತ್ತೋ ಅಂತ ದೊಡ್ಡ ಮಟ್ಟದಲ್ಲಿ ಟೆನ್ಷನ್ ಕೂಡ. maharashtraದಲ್ಲಿ ಸರ್ಕಾರ ರಚನೆ ಸರ್ಕಸ್ ಇನ್ನೂ ಮುಗ್ದಿಲ್ಲ. ರಾತ್ರಿ ಕಳೆದು ಬೆಳಗಾಗೋಷ್ಟರಲ್ಲಿ ಮೈತ್ರಿ ಪಕ್ಷಗಳಿಗೆ ದೊಡ್ಡ ಶಾಕ್ ಕೊಟ್ಟಿದ್ರು ಫಡ್ನವೀಸ್, ಸಿಎಂ ಕೂಡ ಆಗಿದ್ರು. ಆದ್ರೆ ಅವರ ಸಿಎಂ ಕುರ್ಚಿ ಭವಿಷ್ಯ ನಾಳೆ ಗೊತ್ತಾಗುತ್ತೆ. ಶಿವಸೇನೆ, ಕಾಂಗ್ರೆಸ್ ಸಲ್ಲಿಸಿದ್ದ ರಿಟ್ ಅರ್ಜಿಯನ್ನ ವಿಚಾರಣೆಗೊಳಪಡಿಸಿದ ಸುಪ್ರೀಂ ಕೋರ್ಟ್ ತೀರ್ಪನ್ನ ನಾಳೆಗೆ ಕಾಯ್ದಿರಿಸಿದೆ. ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಸಿಎಂ ಫಡ್ನವೀಸ್ ಮ್ಯಾಜಿಕ್ ಮಾಡ್ತಾರ. ಸುಪ್ರೀಂ ಕೋರ್ಟ್ನಲ್ಲಿ ನಡೆದಂತಹ ಇಂದಿನ ವಿಚಾರಣೆ ಹೇಗಿತ್ತು, ಇದೆಲ್ಲದರ ಕಂಪ್ಲೀಟ್ ರಿಪೋರ್ಟ್ ತೋರಿಸ್ತಾ ಇದ್ದೀನಿ ನೋಡಿ.
आणि हा छत्रपती शिवाजी महाराजांचा जो maharashtra.
maharashtraದಲ್ಲಿ ಇದೀಗ ಮಹಾ ರಾಜಕೀಯ ಪರ್ವ. ಸೂರ್ಯ ಮುಳುಗಿ ಸೂರ್ಯೋದಯ ಆಗುವಷ್ಟರಲ್ಲೇ ದೇವೇಂದ್ರ ಫಡ್ನವೀಸ್ ನೇತೃತ್ವದ ಬಿಜೆಪಿ ಹಾಗೂ ಎನ್ಸಿಪಿ ನಾಯಕ ಅಜಿತ್ ಪವಾರ್ ಸೇರಿ ಸರ್ಕಾರ ರಚಿಸಿದ್ರು. ಸಿಎಂ ಕುರ್ಚಿ ಕನಸಲ್ಲಿದ್ದ ಶಿವಸೇನೆ ಹಾಗೂ ಕಾಂಗ್ರೆಸ್ಗೆ ಮೊನ್ನೆ ಬೆಳ್ಳಂಬೆಳಗ್ಗೆ ಶಾಕ್ ಎದುರಾಗಿತ್ತು. ರಾಷ್ಟ್ರಪತಿ ಆಳ್ವಿಕೆ ದಿಢೀರ್ ಅಂತ ತೆರವುಗೊಳಿಸಿ ಬಿಜೆಪಿ ಸರ್ಕಾರ ರಚನೆಗೆ ಕಾರಣವಾಗಿತ್ತು. ರಾಜ್ಯಪಾಲ ಕೊಶ್ಯಾರಿ ಕ್ರಮ ಪ್ರಶ್ನಿಸಿ ಶಿವಸೇನೆ ಸುಪ್ರೀಂ ಮೆಟ್ಟಿಲೇರಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ವಿಚಾರಣೆ ನಡೆದಿದೆ. maharashtra ಕಗ್ಗಂಟಿನ ಬಗ್ಗೆ ನಾಳೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ತೀರ್ಪು ಕಾಯ್ದಿರಿಸಿದೆ.
हम सुनवाई कर रहे हैं कि फ्लोर टेस्ट पहले हो सकता है कि नहीं हो सकता है, और इसी मुद्दे के ऊपर उन्होंने सुनवाई पूरी करी और फ्लोर टेस्ट के लिए साढ़े दस बजे कल ऑर्डर पास करने के लिए रिजर्व कर लिया है। सुप्रीम कोर्ट कल साढ़े दस बजे इस मसले पे अपना ऑर्डर पास करेगा कि प्रीपोनमेंट ऑफ फ्लोर टेस्ट होगा कि नहीं होगा।
ಶಿವಸೇನೆ ಸಲ್ಲಿಸಿದ್ದ ರಿಟ್ ಅರ್ಜಿ ವಿಚಾರಣೆ ಅಂತ್ಯವಾಗಿದೆ. ತೀರ್ಪು ಕಾಯ್ದಿರಿಸಿರೋದ್ರಿಂದ maharashtra ಸರ್ಕಾರಕ್ಕೆ ಸದ್ಯಕ್ಕೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಜೀವದಾನ ಸಿಕ್ಕಂತಾಗಿದೆ. ನಾಳೆ ತೀರ್ಪು ಹೊರಬಿದ್ದ ನಂತರ ವಿಶ್ವಾಸಮತ ಯಾಚನೆ ಯಾವಾಗ ಅನ್ನೋದು ಗೊತ್ತಾಗಲಿದೆ.
अब कोर्ट ने सारी सुनवाई पूरी की और कोर्ट ने ये रखा कि टेन थर्टी पे कल वो जजमेंट प्रोनाउंस करेंगे। और इसमें भी वही होना है जो अपना कर्नाटक वाला जो केस था। कर्नाटक वाले केस में जो पहले इन्होंने कांग्रेस की सरकार बनी और कांग्रेस की सहायता से सरकार बनी, सेम वही होना है। उसके बाद ये लोग जो विधायकों को इधर उधर कर रहे हैं।
ಇಪ್ಪತ್ನಾಲ್ಕು ಗಂಟೆಯೊಳಗೆ ವಿಶ್ವಾಸಮತ ಯಾಚನೆಗೆ ಆದೇಶಿಸಲು ಕೋರಿ ಕಾಂಗ್ರೆಸ್, ಎನ್ಸಿಪಿ, ಮತ್ತೊಂದು ಬಣ ಹಾಗೂ ಶಿವಸೇನೆ ಸುಪ್ರೀಂನಲ್ಲಿ ಪ್ರತ್ಯೇಕ ಅರ್ಜಿ ಸಲ್ಲಿಸಿತ್ತು. Justice N V Ramana, Justice Ashok Bhushan ಮತ್ತು ಜಸ್ಟಿಸ್ ಸಂಜೀವ್ ಖನ್ನಾ ಅವರಿದ್ದ ತ್ರಿಸದಸ್ಯ ಪೀಠ ವಾದ ಪ್ರತಿವಾದ ಆಲಿಸಿತು. ಶಿವಸೇನಾ, ಕಾಂಗ್ರೆಸ್ ಮತ್ತು ಎನ್ಸಿಪಿ ಪರವಾಗಿ ಕಪಿಲ್ ಸಿಬಲ್ ಮತ್ತು ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡನೆ ಮಾಡಿದರು. maharashtra ಸರ್ಕಾರ ಮತ್ತು ಬಿಜೆಪಿ ಪರವಾಗಿ ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಹಾಗೂ ಹಿರಿಯ ವಕೀಲ ಮುಕುಲ್ ರೋಹಟಗಿ ವಾದ ಮಂಡಿಸಿದರು. ರಾಜ್ಯಪಾಲರ ಪರ ವಕೀಲರ ವಾದ ಹೀಗಿತ್ತು.
ಚುನಾವಣಾ ಫಲಿತಾಂಶ ಪ್ರಕಟವಾಗಿ ಒಂದು ತಿಂಗಳಾಗಿದೆ. ಸರ್ಕಾರ ರಚನೆ ಸಂಬಂಧ ದಾಖಲೆಗಳು ನಮ್ಮ ಬಳಿ ಇದ್ದು ಆ ದಾಖಲೆಗಳನ್ನು ಸಲ್ಲಿಸಿದ್ದೇವೆ. ಶಿವಸೇನೆಗಿಂತಲೂ ಬಿಜೆಪಿ ಅತಿದೊಡ್ಡ ಪಕ್ಷವಾಗಿದೆ. ವಿಸ್ತೃತ ವರದಿ ಸಲ್ಲಿಕೆಗೆ ಕಾಲಾವಕಾಶ ಬೇಕು. ಕುದುರೆ ವ್ಯಾಪಾರದ ಪ್ರಶ್ನೆಯೇ ಇಲ್ಲ. ಸರ್ಕಾರ ರಚನೆಗೆ ಯಾವ ಪಕ್ಷವೂ ರಾಜ್ಯಪಾಲರ ಬಳಿ ಹಕ್ಕು ಮಂಡಿಸಿಲ್ಲ. ರಾಜ್ಯಪಾಲರು ಬಹಳ ದಿನ ಕಾದಿದ್ರು. ಯಾವ ಪಕ್ಷವೂ ಬಾರದ ಹಿನ್ನೆಲೆಯಲ್ಲಿ ಕೊನೆಗೆ ರಾಷ್ಟ್ರಪತಿ ಆಳ್ವಿಕೆಗೆ ರಾಜ್ಯಪಾಲರು ಶಿಫಾರಸು ಮಾಡಿದ್ರು. ಆದರೆ ನವೆಂಬರ್ ಇಪ್ಪತ್ತೆರಡರಂದು ಎನ್ಸಿಪಿಯ ಅಜಿತ್ ಪವಾರ್ ಬಿಜೆಪಿಗೆ ಬೆಂಬಲ ನೀಡಿದ್ರು. ಐವತ್ನಾಲ್ಕು ಶಾಸಕರ ಸಹಿ ಇರುವ ಪತ್ರವನ್ನ ನೀಡಿದ್ರು. ಈ ಪತ್ರದ ಆಧಾರದಲ್ಲಿ ರಾಜ್ಯಪಾಲರು ನಿರ್ಧಾರ ತೆಗೆದುಕೊಂಡಿದ್ದಾರೆ. ವಿಶ್ವಾಸಮತಕ್ಕೆ ರಾಜ್ಯಪಾಲರು ದಿನಾಂಕ ನಿಗದಿಪಡಿಸಿದ್ದಾರೆ. ಅದರಲ್ಲಿ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡುವ ಅಗತ್ಯವಿಲ್ಲ. ತುಷಾರ್ ಮೆಹ್ತಾ, ರಾಜ್ಯಪಾಲರ ಪರ ವಕೀಲ.
ರಾಜ್ಯಪಾಲರ ಪರ ವಕೀಲ ತುಷಾರ್ ಮೆಹ್ತಾ ವಾದ ಮಂಡಿಸಿದ ಬಳಿಕ ದೇವೇಂದ್ರ ಫಡ್ನವೀಸ್ ಪರ ವಕೀಲ ಮುಕುಲ್ ರೋಹಟಗಿ ವಾದ ಮಂಡಿಸಿದರು.
ಶರದ್ ಪವಾರ್ರಿಂದ ಕುದುರೆ ವ್ಯಾಪಾರವಾಗ್ತಿದೆ. ಎನ್ಸಿಪಿ ಶಾಸಕರನ್ನ ಶರದ್ ಪವಾರ್ ತಮ್ಮತ್ತ ಸೆಳೆಯುತ್ತಿದ್ದಾರೆ ಎಂದಿದ್ದಾರೆ. ದೇವೇಂದ್ರ ಫಡ್ನವೀಸ್ ಅವರಿಗೆ ಬಹುಮತ ಸಾಬೀತುಪಡಿಸಲು ಹದಿನಾಲ್ಕು ದಿನ ಕಾಲಾವಕಾಶ ನೀಡಿ.
ಮುಕುಲ್ ರೋಹಟಗಿ ವಾದದ ಬಳಿಕ ಕಾಂಗ್ರೆಸ್ ಪರ ವಕೀಲರಾದ ಕಪಿಲ್ ಸಿಬಲ್ ಹಾಗೂ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಿದರು.
ಕುದುರೆ ಇಲ್ಲೇ ಇದೆ, ಸವಾರ ಓಡಿದ್ದಾನೆ. ನವೆಂಬರ್ ಇಪ್ಪತ್ಮೂರರಂದು ಬೆಂಬಲ ಪತ್ರ ನೀಡಬೇಕೆಂದುಕೊಂಡಿದ್ದೆವು. ಆದರೆ ಬೆಳಗ್ಗೆ ಐದಕ್ಕೆ ರಾಷ್ಟ್ರಪತಿ ಆಳ್ವಿಕೆ ವಾಪಸ್ ತಗೊಂಡಿದ್ದಾರೆ. ಬೆಳಗ್ಗೆ ಐದಕ್ಕೆ ಈ ನಿರ್ಧಾರ ಕೈಗೊಂಡಿದ್ಯಾಕೆ? ಐವತ್ನಾಲ್ಕು ಎನ್ಸಿಪಿ ಶಾಸಕರ ಬೆಂಬಲ ಪತ್ರ ನಮ್ಮಲ್ಲಿತ್ತು. ಉದ್ಧವ್ ಸಿಎಂ ಮಾಡಲು ನಿರ್ಧರಿಸಿದ್ದೆವು. ಎಂಟು ಗಂಟೆಗೆ ಯಾಕೆ ದೇವೇಂದ್ರ ಫಡ್ನವೀಸ್ ಪ್ರಮಾಣ ವಚನ ಸ್ವೀಕರಿಸಿದ್ರು? ತುರ್ತು ಪರಿಸ್ಥಿತಿ ವಾತಾವರಣವಿತ್ತ? ಬೊಮ್ಮಾಯಿ ಪ್ರಕರಣದಂತೆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ವಿಶ್ವಾಸಮತಕ್ಕೆ ಸೂಚಿಸಿ ಸದನ ಕಲಾಪದ ವಿಡಿಯೋ ರೆಕಾರ್ಡ್ ಮಾಡಿ. ನಮಗೆ ನೂರೈವತ್ನಾಲ್ಕು ಶಾಸಕರ ಬೆಂಬಲವಿದೆ. ಕಪಿಲ್ ಸಿಬಲ್, ಕಾಂಗ್ರೆಸ್ ಪರ ವಕೀಲರು.
ಅಜಿತ್ ಪವಾರ್ ಪತ್ರವನ್ನ ರಾಜ್ಯಪಾಲರು ಪರಿಶೀಲಿಸಿಲ್ಲ. ಕವರಿಂಗ್ ಲೆಟರ್ ಇಲ್ಲದೆ ಶಾಸಕರ ಸಹಿ ಪಡೆಯಲಾಗಿದೆ. ಅದೊಂದು ನಕಲಿ ಪತ್ರ. ಶಿವಸೇನೆ ಜೊತೆ ಮೈತ್ರಿ ಮಾಡಿಕೊಳ್ಳಲು ಎನ್ಸಿಪಿಯ ನಲವತ್ತು ಶಾಸಕರ ಬೆಂಬಲವಿದೆ. ಇದಕ್ಕೆ ಪೂರಕ ಪ್ರಮಾಣ ಪತ್ರ ಇದೆ. ತಕ್ಷಣ ಬಹುಮತ ಸಾಬೀತಿಗೆ ಸೂಚಿಸಿ.
ಈ ಎಲ್ಲ ವಾದ ಪ್ರತಿವಾದಗಳನ್ನು ಆಲಿಸಿದ ಸುಪ್ರೀಂ ತ್ರಿಸದಸ್ಯ ಪೀಠ ಪ್ರಮಾಣ ಪತ್ರ ಪರಿಶೀಲನೆಗೆ ನಕಾರ ಸೂಚಿಸಿತು. ಅಲ್ಲದೆ ಇವೆಲ್ಲದರ ಬಗ್ಗೆ ನಾಳೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ತೀರ್ಪು ಪ್ರಕಟಿಸೋದಾಗಿ ಸೂಚಿಸಿದೆ. ಮಹಾ ಸರ್ಕಾರದ ಬಗ್ಗೆ ಸುಪ್ರೀಂ ತೀರ್ಪನ್ನ ನಾಳೆ ಮುಂದೂಡಿರೋದ್ರಿಂದ ಫಡ್ನವೀಸ್ ಸರ್ಕಾರಕ್ಕೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಆಕ್ಸಿಜನ್ ಸಿಕ್ಕಂತಾಗಿದೆ. ಸಿಕ್ಕಿರೋ ಅತ್ಯಲ್ಪ ಕಾಲದಲ್ಲೇ ಉಳಿದ ಎನ್ಸಿಪಿ ಬಣವನ್ನ ಸಂಪರ್ಕಿಸಿ ಬಹುಮತ ಸಾಬೀತಿಗೆ ಬೇಕಾದ ನೂರ ನಲವತ್ತೈದು ಸದಸ್ಯ ಬಲವನ್ನ ಗಟ್ಟಿ ಮಾಡಿಕೊಳ್ಳಬೇಕಿದೆ. ಇಲ್ಲದಿದ್ರೆ ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ತರಾತುರಿಯಲ್ಲಿ ಸಿಎಂ ಆದ ಯಡಿಯೂರಪ್ಪಗೆ ಬಂದ ಗತಿಯೇ ದೇವೇಂದ್ರ ಫಡ್ನವೀಸ್ಗೂ ಬರಲಿದೆ. Bureau report, news eighteen Kannada.
ಹಿಂಗಾಗ್ಬೋದು ಅಂತ ಅಂದುಕೊಂಡಿದ್ದೆ ಎಲ್ಲ ಲೆಕ್ಕ.